ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಮೂಲಂಗಿ ಬೇಳೆ ಹುಳಿ ಮಾಡ್ತಾಯಿದ್ದೀನಿ. ಬರೀ ತೊಗರಿಬೇಳೆ ಒಂದು ಲೋಟ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ಒಂದು 10 ನಿಮಿಷ ನೆನೆಸೋಣ ಬೇಳೆನ. ಚೆನ್ನಾಗಿ ಹಂಗೆ ಕರಗಬೇಕು ನೀರಲ್ಲಿ, ಅದಕ್ಕೋಸ್ಕರ ಈಗ ತೊಳೆದು ನೆನೆ ಹಾಕ್ತಾಯಿದ್ದೀನಿ. ಎರಡು ಮೂಲಂಗಿನ ನೋಡಿರಿ, ಇವನ್ನ ಎರಡು ಮೂಲಂಗಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಕಟ್ ಮಾಡ್ಕೊಂಡಿದ್ದೀನಿ ತೊಳೆದು ಚೆನ್ನಾಗಿ. ಇವು ಬೇಳೆ ನೆಂದಿದ್ದಾವೆ. ಈಗ ಮೂಲಂಗಿ ಎಲ್ಲ ಸಿಪ್ಪೆ ತೆಗೆದು ಕ್ಲೀನಾಗಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು. ರೌಂಡ್ ರೌಂಡ್ಗೆ ಇರಬೇಕು ಮೂಲಂಗಿ, ತುಂಬ ಒಳ್ಳೆಯದಲ್ವ ಹೆಲ್ತಿಗೆ ಮೂಲಂಗಿ. ಇದಕ್ಕೆ ಆ ಮೂಲಂಗಿ, ಟೊಮೊಟೊ, ನೀರುಳ್ಳಿ ಕಟ್ ಮಾಡಿ ಎಲ್ಲ ಜೊತೆಗೆ ಹಾಕೋಣ ಕುಕ್ಕರ್ಗೆ. ಸ್ವಲ್ಪ ಒಂದು ನೀರು ಎಷ್ಟು ಬೇಕೋ ಅಷ್ಟು ನೀರು ಹಾಕೋಣ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಅದಕ್ಕೆ ಕುಕ್ಕರ್ಗೇನೆ. ಒಂದು ಚಮಚ ಎಣ್ಣೆ ಹಾಕೋಣ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 3 ವಿಷಲ್ ಕುಗ್ಸೋಣ. ಈಗ ನೋಡಿರಿ, 3 ವಿಷಲ್ ಆಯಿತು. ನಾನು ಇದಕ್ಕೆ ಸ್ಪೂನ್ ಹಾಕಿದ್ದೀನಿ, ಯಾಕೆ ಅಂದರೆ ಓದ್ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ, ಯಾಕಂದರೆ ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗಿಬಿಡುತ್ತೆ ಉಕ್ಕಿಬಿಟ್ಟು, ಅದಕ್ಕೋಸ್ಕರ ಉಕ್ಕಬಾರ್ದು ಅಂದರೆ ಈ ಥರ ಸ್ಪೂನ್ ಹಾಕ್ಬೇಕು, ಇದಕ್ಕೆ ಉಕ್ಕೋದಿಲ್ಲ. ಇದನ್ನೇ ಬೇರೆ ಪಾತ್ರೆಗೆ ತಕ್ಕೊಳ್ತಾ ಇದ್ದೀನಿ. ಎಲ್ಲ ಬೇಯಿಸಿದ್ದು ಬೇಳೆ ಮೂಲಂಗಿ ಎಲ್ಲನೂ. ಈಗ ಒಂದೆರಡು ಚಮಚ ಖಾರದ ಪುಡಿ ಹಾಕೋಣ. ಒಂದು ಚಮಚ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ ನಾನು. ಎಲ್ಲ ಮಿಕ್ಸ್ ಮಾಡೋಣ. ಚೆನ್ನಾಗಿರುತ್ತೆ ಮೂಲಂಗಿ ಸಾರು, ಮುದ್ದೆ ಅನ್ನಕ್ಕೆ ಎಲ್ಲದಕ್ಕೂ ಊಟ ಮಾಡ್ಬೋದು. ಚೆನ್ನಾಗಿ ಕುದಿಸ್ಕೊಳ್ಳೋಣ. ಫಸ್ಟು ಉಪ್ಪು ಹಾಕೋಣ ಈಗ ರುಚಿಗೆ ತಕ್ಕಷ್ಟು. ಎಲ್ಲ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಕುದೀತಾ ಇದೆ ನೋಡಿರಿ.
ಸಾಂಬಾರು ಕುದೀತಾ ಇದೆ. ಈಗ ಲಾಸ್ಟಿಗೆ ಒಗ್ಗರಣೆ ಹಾಕ್ತೀನಿ. ಸಾಸಿವೆ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ನೋಡಿ, ಬೆಳ್ಳುಳ್ಳಿ, ಕರಿಬೇವು, ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಯಾವಾಗಲೂ ಸಾಂಬಾರಿಗೆ ಲಾಸ್ಟಿಗೆ ಒಗ್ಗರಣೆ ಹಾಕಬೇಕು, ರುಚಿ ಚೆನ್ನಾಗಿರುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಾಂಬಾರು ರೆಡಿ ಆಯಿತು. ನೋಡಿರಿ, ಹಸಿವು ಚೆನ್ನಾಗಿ, ಡೈಜೆಷನ್ ಚೆನ್ನಾಗಾಗುತ್ತೆ ಈ ಸಾಂಬಾರು. ಹಸಿ ಮೂಲಂಗಿ ಗೊಜ್ಜು, ಹುಳಿ ಎಲ್ಲ ಚೆನ್ನಾಗಿರುತ್ತೆ. Okay, thank you friends.